ಹಾಯ್ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ಮೊದಲಿಗೆ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಅಂತ ಹೇಳಿಬಿಟ್ಟು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮನೆಯಲ್ಲೇ ನಾವು ಎಳ್ಳು ಬೆಲ್ಲನ ಹೇಗೆ ತಯಾರು ಮಾಡೋದು ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಹಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಹಚ್ಚು ಬೆಲ್ಲನ ಸಣ್ಣದಾಗಿ ಹೆಚ್ಕೊಂಡು ನಾನು ಬಿಸಿಲಲ್ಲಿ ಒಂದು ದಿನ ಪೂರ್ತಿ ಒಣಗಿಸಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಹಗಲುವಾಗಿರುವಂತಹ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಹಾಗೆಯೇ ಬೆಲ್ಲನ ಒಣಗಿಸೋದ್ರಿಂದ ನಾವು ಹೆಚ್ಚು ದಿನ ಇಟ್ಕೊಂಡು ಕೂಡ ನಾವು ಈ ಒಂದು ಎಳ್ಳು ಬೆಲ್ಲನ ತಿನ್ಬೋದು. ಸೊ ಹಾಗಾಗಿ ಬೆಲ್ಲನ ಒಣಗಿಸಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾನಿಲ್ಲಿ ಕೊಬ್ಬರಿನೂ ಕೂಡ ಕೊಬ್ಬರಿ ಮೇಲಿರುವಂತಹ ಸಿಪ್ಪೆನ ತೆಗೆದು ಸಣ್ಣದಾಗಿ ಹೆಚ್ಚಿ ನಾನು ಒಂದು ದಿನ ಪೂರ್ತಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಒಣಗಿಸೋದ್ರಿಂದ ನಮಗೆ ಇದನ್ನು ಕೂಡ ಅಷ್ಟೇ ಬೇಗ ಅದು ಮುಗ್ಬರೋದಿಲ್ಲ, ಬೇಗ ಹಾಳಾಗೋದಿಲ್ಲ, ತುಂಬ ದಿನ ಇಟ್ಕೊಂಡು ತಿನ್ಬೋದು ಅನ್ನೋದಕ್ಕೋಸ್ಕರ ನಾನು ಕೊಬ್ಬರಿ ಮತ್ತು ಬೆಲ್ಲ ಎರಡನ್ನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಅಂದರೆ ಹುರಿ ಬಿಸಿಲಿತ್ತು, ಸೊ ಹಾಗಾಗಿ ಒಂದು ದಿನಕ್ಕೆ ಒಣಕೊಂಡಿದೆ. ನೀವು ಇವಾಗ ನೋಡ್ತಾ ಇರ್ಬೋದು. ಅದನ್ನು ಕೂಡ ನಾನು ಬೆಲ್ಲದ ಜೊತೆಗೆ ಒಂದು ಹಗಲುವಾಗಿರೋಂತಹ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ಎಳ್ಳನ್ನು ನಾನು ಕೊಬ್ಬರಿ ಮತ್ತು ಬೆಲ್ಲ ಎರಡನ್ನೂ ಒಂದೊಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಹೆಸರಲ್ಲೇ ಇರೋ ಹಾಗೆ ಎಳ್ಳು ಬೆಲ್ಲ. ಇವಾಗ ನಾವು ಮೊದಲಿಗೆ ಎಳ್ಳನ್ನು ನಾವು ಹುರ್ಕೊಳ್ಳೋಣ. ಇವಾಗ ನಾನಿಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಎಳ್ಳನ್ನ ತೊಗೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ನೀವು ತೊಗೊಂಡಿರುವಂತಹ ಬಾಣಲೆ ಬಿಸಿ ಆದಮೇಲೆ ನೀವು ಎಳ್ಳನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಳ್ಳನ್ನು ಹುರ್ಕೊಬೇಕಾಗುತ್ತೆ. ಆದಷ್ಟು ತಾಳ್ಮೆಯಿಂದ ಹುರ್ಕೊಂಡ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಳ್ಳು ಸ್ವಲ್ಪ ಪಟ ಪಟ ಅಂತ ಸಿಡಿಯೋವರೆಗೂ ನಾವು ಇದನ್ನು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಪ್ರತಿಯೊಂದು ಹಬ್ಬದಲ್ಲೂ ಅದರದ್ದೇ ಆದಂತಹ ವಿಶೇಷತೆ ಇರುತ್ತೆ. ಈ ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳು ಬೆಲ್ಲ ಹಂಚೋ ಪದ್ಧತಿ ಇದೆ. ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ. ಈ ಒಂದು ಹಬ್ಬಕ್ಕೆ ಎಳ್ಳು ಬೆಲ್ಲ ತಯಾರಿ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಖುಷಿ. ಹೆಣ್ಮಕ್ಳು ರೆಡಿ ಆಗೋದು, ಎಳ್ಳು ಬೆಲ್ಲ ಬೀರೋದು ಅಂತ ಅಂದರೆ ಎಷ್ಟು ಖುಷಿ ಪಡ್ತಾರೆ ಅಲ್ವಾ? ಸೊ ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ ತುಂಬ ದಿನ ಇಟ್ಕೊಂಡು ಕೂಡ ತಿನ್ಬೋದು. ಹೊರಗಡೆಯಲ್ಲೂ ಕೂಡ ದುಡ್ಡು ಕೊಟ್ಟರೆ ಸಿಗುತ್ತೆ, ಬಟ್ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಅತಿ ಹೆಚ್ಚು ದಿನ ಇಟ್ಕೊಂಡು ತಿನ್ಬೋದು. ಹೊರಗಡೆಯಿಂದ ತೊಗೊಂಬಂದಿದ್ದು ಸ್ವಲ್ಪ ಅದು ಜಾಸ್ತಿ ಇರುತ್ತೆ, ಇದು ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಎಲ್ಲದನ್ನು ಮೀಡಿಯಮ್ ಆಗಿ ಹಾಕ್ಕೊಂಡು ನಮ್ಗೆ ಯಾವುದು ಎಷ್ಟೆಷ್ಟು ಬೇಕು ಅಂತ ಹಾಕ್ಕೊಂಡು ನಾವು ಮನೆಯಲ್ಲಿ ರೆಡಿ ಮಾಡ್ಕೊಬೋದು. ಹಬ್ಬ ಕಳೆದು ಒಂದು ವಾರ ತನಕ ನಮಗೆ ಎಳ್ಳು ಬೆಲ್ಲ ಅಷ್ಟು ಇಂಟ್ರೆಸ್ಟ್ ಅಂತ ಅನಿಸೋದಿಲ್ಲ, ತಿಂದು ತಿಂದು ಬೇಜಾರಾಗಿರುತ್ತೆ. ಹಾಗೆಯೇ ಒಂದು ತಿಂಗಳಾದಮೇಲೆ ನಮಗೆ ಎಳ್ಳು ಬೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ಒಂದು 15 ದಿನ 20 ದಿನ ತಿಂಗಳು ಆದಮೇಲೆ ತಿನ್ನಬೇಕು ಅಂತ ಅನಿಸುತ್ತೆ. ಅಷ್ಟು ದಿನನೂ ಕೂಡ ನಾವು ಈ ಒಂದು ಎಳ್ಳು ಬೆಲ್ಲನ ಮನೆಯಲ್ಲೇ ಮಾಡಿಕೊಂಡ್ರೆ ಇಟ್ಕೊಂಡು ತಿನ್ಕೊಬೋದು, ಆರಾಮ್ಸೆ ಮಾಡ್ಬೋದು, ಕಷ್ಟ ಅಂತ ಏನು ಅನ್ಸೋದಿಲ್ಲ. ನಾನು ಆಗಲೇ ಹೇಳ್ದಾಗೆ ಕಡಿಮೆ ಹುರಿಯಲ್ಲಿನೇ ಹಿಟ್ಟಿ ನೀವು ಎಳ್ಳನ್ನ ಹುರ್ಕೊಬೇಕಾಗುತ್ತೆ. ಸ್ವಲ್ಪ ಉರಿ ಜಾಸ್ತಿ ಆಯಿತು ಅಂತ ಅಂದ್ರೂ ಅದು ಹೊತ್ತು ಬಿಡುತ್ತೆ. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಎಳ್ಳನ್ನ ಹುರ್ಕೊಂಡು ಆಗಿದೆ. ಅದನ್ನು ನಾನು ಒಂದು ಪಾತ್ರೆಗೆ ಎತ್ತಿಟ್ಕೊತಾ ಇದ್ದೀನಿ.
ಬಿಸಿಯಲ್ಲೇ ಎಲ್ಲನೂ ಮಿಕ್ಸ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ಒಂದು ಪ್ಲೇಟ್ಗೆ ನಾನು ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನು ಕಡಲೆ ಬೀಜನ ನಾನು ಹುರ್ಕೊಳ್ಳೋದಕ್ಕೆ ಅಂತ ತೊಗೊತಾ ಇದ್ದೀನಿ. ನಾನು ಕೊಬ್ಬರಿ ಮತ್ತು ಬೆಲ್ಲ ಎರಡೂ ಒಂದೊಂದು ಬೌಲ್ ತೊಗೊಂಡಿದ್ದೆ. ಕಡಲೆ ಬೀಜನೂ ಕೂಡ ನಾನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಕಡಿಮೆ ಹುರಿಯಲ್ಲೇ ಇಟ್ಟು ನೀವು ಹುರ್ಕೊಬೇಕಾಗುತ್ತೆ. ಇದನ್ನು ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಟು ನೀವು ಹುರ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಬೇಗ ಆಗುತ್ತೆ ಅಂತ ಏನಾದರೂ ಹೈ ಫ್ಲೇಮಲ್ಲಿ ಇಟ್ಟು ಹುರ್ಕೊಳ್ಳೋದಕ್ಕೆ ಹೋದರೆ ಅದು ಚೆನ್ನಾಗಾಗೋದಿಲ್ಲ. ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಇವಾಗೆಲ್ಲ ತುಂಬಾನೇ ಚಳಿ ಇರುತ್ತೆ, ನಿಮ್ಗೇನೆ ಗೊತ್ತಾಗುತ್ತೆ. ಈ ಒಂದು ಟೈಮಲ್ಲಿ ಕೈ ಕಾಲೆಲ್ಲ ಸ್ವಲ್ಪ ಡ್ರೈ ಅನ್ನಿಸ್ತಾ ಇರುತ್ತೆ. ಸೊ ನಮ್ಮ ದೇಹಕ್ಕೆ ಎಣ್ಣೆ ಅಂಶ ಬೇಕಾಗಿರುತ್ತಲ್ವ. ಎಳ್ಳು ಬೆಲ್ಲ ಮಾಡ್ಕೊತೀರಾ ಅಂಥದ್ರಲ್ಲಿ ಇವಾಗ ನಾವು ಅದಕ್ಕೆ ಕಡಲೆ ಬೀಜ ಹಾಕಿರ್ತೀವಿ, ಮತ್ತು ಕೊಬ್ಬರಿನ ಹಾಕಿರ್ತೀವಿ, ಎಳ್ಳನ್ನ ಹಾಕಿರ್ತೀವಿ. ಇದೆಲ್ಲ ಎಣ್ಣೆ ಬಿಡಿಸೋ ಅಂತಹ ಪದಾರ್ಥಗಳು. ಸೊ ನಮ್ಮ ದೇಹಕ್ಕೆ ಇದೆಲ್ಲ ಸೇರಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡ್ವಿ ಅಂತ ಅಂದರೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಎಲ್ಲ ಕ್ಲೀನಾಗಿರುತ್ತೆ ನಾವು ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಹೊರಗಡೆನೂ ಚೆನ್ನಾಗಿರುತ್ತೆ, ಬಟ್ ನಮಗೆ ಯಾವ ರೀತಿ ಬೇಕು ಅನ್ನೋದನ್ನು ನೋಡಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಬೋದು. ಯಾವ್ಯಾವ ಪ್ರಮಾಣದಲ್ಲಿ ಏನೇನೆಲ್ಲ ಹಾಕ್ಕೊಬೇಕು ಅನ್ನೋದನ್ನು ಕೂಡ ನಾವು ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಡಲೆ ಬೀಜ ಇನ್ನೇನು ಹುರಿಯೋಕ್ಕಾಗಿದೆ. ಇದು ಸ್ವಲ್ಪ ತಣ್ಣಗಾದರೆ ನಮಗೆ ಸಿಪ್ಪೆನ ತೆಗಿಯೋದಕ್ಕೆ ಸುಲಭ ಆಗುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ನಾನೊಂದು ಪಾತ್ರೆಗೆ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ನಾನು ಕಡಲೆನ ತೊಗೊಂಡಿದ್ದೀನಿ. ನಾನು ಅದನ್ನೆಲ್ಲ ಯಾವ ಪ್ರಮಾಣದಲ್ಲಿ ತೊಗೊಂಡಿದ್ದೀನೋ ಅದೇ ಪ್ರಮಾಣದಲ್ಲಿ ನಾನು ಕಡಲೆನ ತೊಗೊಂಡಿದ್ದೀನಿ. ಕಡಲೆನೂ ಕೂಡ ನಾನೇನು ಜಾಸ್ತಿ ಹುರ್ಕೊಳ್ತಾ ಇಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ನೀವು ಈ ರೀತಿ ಎಲ್ಲದನ್ನು ಹುರಿದು ನೀವೇ ಏನಾದರೂ ರೆಡಿ ಮಾಡ್ಕೊಂಡ್ರಿ ಅಂತ ಅಂದರೆ ಒಂದು 6 ತಿಂಗಳಿಗಾದ್ರೂ ಕೂಡ ನೀವು ಈ ಒಂದು ಎಳ್ಳು ಬೆಲ್ಲನ ಇಟ್ಕೊಂಡು ಮನೆಯಲ್ಲಿ ತಿನ್ಕೊಬೋದು. ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ನಮಗೆ ಹಸಿ ಕಡಲೆ ಬೀಜ ತಿಂದರೆ ಕೆಲವ್ರಿಗೆ ಕೆಮ್ಮಾಗೋ ಚಾನ್ಸಸ್ ಇರುತ್ತೆ. ಸೊ ಚೆನ್ನಾಗಿ ಹುರ್ಕೊಂಡ್ರೆ ಇಲ್ಲಿ ಕೆಮ್ಮು ಆಗೋದಿಲ್ಲ, ಮತ್ತು ಹಾಗೆಯೇ ಸಿಪ್ಪೆನೂ ಕೂಡ ಬೇಗ ತೆಗಿಬೋದು. ಈಗ ನಾನಿಲ್ಲಿ ಕಡಲೆ ಬೀಜನ ಹುರ್ಕೊಂಡಾಗಿದೆ, ಎಳ್ಳು ಕೂಡ ಹುರ್ಕೊಂಡಾಗಿದೆ. ಈಗ ಕಡಲೆನ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಇನ್ನೇನು ಇದನ್ನು ಕೂಡ ಬಿಸಿಯಾಗಿದೆ. ನಾನು ಜಾಸ್ತಿ ಏನು ಇದನ್ನು ಹುರ್ಕೊಂಡಿಲ್ಲ, ಸ್ವಲ್ಪ ಅಷ್ಟೇ ಹುರ್ಕೊಂಡಿರೋದು. ಸ್ವಲ್ಪ ಅಂತಂದರೆ ಒಂದು ನಿಮಿಷದಷ್ಟು ಹುರ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕಡಲೆ ಬೀಜದ ಸಿಪ್ಪೆ ಎಲ್ಲ ತೆಗೆದು ಸಿಪ್ಪೆ ಬೇರೆ ಮತ್ತು ಕಾಳು ಬೇರೆ ಮಾಡ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ಕೊಬ್ಬರಿ ಮತ್ತು ಬೆಲ್ಲನ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ನಾನು ಕಡಲೆ ಬೀಜದ ಸಿಪ್ಪೆ ತೆಗೆದು ಸಪ್ರೇಟ್ ಮಾಡಿ ಈ ಒಂದು ಮಿಶ್ರಣನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಎಳ್ಳನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಕಡಲೆನ ಹಾಕ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲೆ ನಾನಿಲ್ಲಿ ಜೀರಿಗೆ ಪೆಪ್ಪಿ ಅಂತ ಕರಿತೀವಿ ನಾವು, ನೀವೇನಂತ ಕರಿತೀರಾ ಅಂತ ಗೊತ್ತಿಲ್ಲ. ಅದನ್ನು ಕೂಡ ನಾನು ಸಣ್ಣ ಬೌಲಲ್ಲಿ ಒಂದು ಮುಕ್ಕಾಲು ಬೌಲಷ್ಟು ಹಾಕ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಸುಣ್ಣದ ಕಲ್ಲು ಅಂತ ಕರಿತೀವಿ ನಾವು, ನೀವೇನಂತ ಕರಿತೀರಾ ಗೊತ್ತಿಲ್ಲ. ಏನಾದರೂ ಬೇರೆ ಏನಾದರೂ ಕರಿಯೋದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ವೀಟ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಸೊ ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಬೆಲ್ಲ ಮತ್ತು ಜೀರಿಗೆ ಪೆಪ್ಪಿ, ಸುಣ್ಣದ ಕಲ್ಲು ಎಲ್ಲ ಸ್ವೀಟೇ ಅಲ್ವಾ, ಸೊ ನಾನು ಸುಣ್ಣದ ಕಲ್ಲನ್ನ ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತಲ್ವಾ ಎಲ್ಲನೂ ತೊಗೊಂಬಂದು ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಆಗ್ಲೇ ಹೇಳ್ದಾಗೆ ನೀವು ಈ ರೀತಿ ಏನಾದರೂ ಮನೆಯಲ್ಲಿ ರೆಡಿ ಮಾಡಿಕೊಂಡ್ರೆ ಒಂದು 6 ತಿಂಗಳಾದ್ರೂ ನೀವು ಮನೆಯಲ್ಲಿ ಇಟ್ಕೊಂಡು ತಿನ್ಬೋದು. ಫ್ರೆಶ್ ಆಗಿರುತ್ತೆ.
ಇವಾಗ ನಾವು ಮನೆಯಲ್ಲೇ ಎಲ್ಲ ಕೊಬ್ಬರಿ, ಬೆಲ್ಲ ಮತ್ತು ಎಳ್ಳು, ಕಡಲೆ, ಕಡಲೆ ಬೀಜ ಎಲ್ಲದನ್ನು ನಾವು ಮನೆಯಲ್ಲಿ ತಂದು ನಾವು ರೆಡಿ ಮಾಡ್ಕೊಂಡಿರೋವಂಥದ್ದು. ಅದರಲ್ಲೂ ನಾವಿಲ್ಲಿ ಹಾಕಿರುವಂಥ ಐಟಮ್ಸಲ್ಲಿ ಕೊಬ್ಬರಿನೇ ಮೇಯ್ನು. ಕೊಬ್ಬರಿ ಒಂದು ನಾವು ಚೆನ್ನಾಗಿ ಒಣಗಿಸ್ಕೊಂಡು ಮಾಡ್ಕೊಂಡ್ವಿ ಅಂತ ಅಂದರೆ ಅಲ್ಲಿ ಪರ್ಫೆಕ್ಟ್ ಆಯಿತು ಅಂತ ಅರ್ಥ. ಕೊಬ್ಬರಿ ಏನಾದ್ರೂ ನಾವು ಚೆನ್ನಾಗಿ ಒಣಗಿಸ್ಕೊಂಡಿಲ್ಲ ಅಂತ ಅಂದರೆ ನಾವು ಜಾಸ್ತಿ ದಿನ ಇಟ್ಕೊಂಡು ತಿನ್ನೋದಕ್ಕೆ ಆಗೋದಿಲ್ಲ, ಕೊಬ್ಬರಿ ಸ್ಮೆಲ್ ಬಂದ್ಬಿಡುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸುಲಭವಾಗಿ ಮನೆಯಲ್ಲೇ ಎಳ್ಳು ಬೆಲ್ಲನ ಸಮರೀತಿಯಾಗಿ ನಾವು ಹೇಗೆ ಮಾಡೋದು ಅನ್ನೋದನ್ನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು ಫ್ರೆಂಡ್ಸ್.